Good morning D X N. ನನ್ನ ಆತ್ಮೀಯ ವೀಕ್ಷಕರಿಗೆ ಅನಂತ ವಂದನೆಗಳು. My name is Ananda Masali, Bagalkot, Karnataka state. My mobile number is nine two four two four nine four seven seven zero. WhatsApp number is double nine double zero nine one three eight six nine. ನಿನ್ನಿಲ್ದ ಮೊನ್ನೆ ನಾನು ಪ್ರಪಂಚದಲ್ಲಿ ನೀರಿನ ನಂತರ ಜನ ಅಧಿಕವಾಗಿ ಕುಡಿಯುವುದು ಚಹಾವನ್ನ, ಅಂದ್ರೆ ಟೀ ಕುಡಿತಾರ ಅಂತ ಹೇಳಿದ್ದೆ. ಅದನ್ನ ಅರ್ಧ ಮಾಡಿದ್ದೆ ನಾನು. ಇವತ್ತ ಅದನ್ನ ಪೂರ್ತಿ ಮಾಡ್ತಾ ಇದ್ದೀನಿ. ನಾವೆಲ್ಲ ಆರೋಗ್ಯದ ಕಡೆಗೆ ಬಹಳ ಗಮನವನ್ನು ಕೊಡಬೇಕಾದಂತಹ ಪರಿಸ್ಥಿತಿ ಇವತ್ತಿನ ದಿವಸ ಬಂದಿದೆ. ಯಾಕಂದ್ರೆ ನಾವು ಸೇವಿಸ್ತಕ್ಕಂತ ಆಹಾರ ಕಲಬೆರಕೆಯಿಂದ ಕೂಡಿದೆ ಹಾಗೂ ಕೆಮಿಕಲ್ ಯುಕ್ತವಾಗಿದೆ. ಅಂದ್ರೆ ಕೆಮಿಕಲ್ ಅದ ಇವತ್ತಿನ ಆಹಾರದೊಳಗ. ಮೂಗಿಗೆಲ್ಲ ಅರ್ಬಿ ಕಟ್ಕೊಂಡು ಕೆಮಿಕಲ್ಗಳನ್ನ ಸ್ಪ್ರೇ ಮಾಡ್ತಾರ ನಮ್ಮ ಆಹಾರ ಪದಾರ್ಥಗಳಿಗೆ. ಅದಕ್ಕೋಸ್ಕರ ದಯವಿಟ್ಟು ನೀವು ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಬೇಕು ಅನ್ನೋದು ನನ್ನ ಸವಿನಯ ಪ್ರಾರ್ಥನೆ. ಇನ್ನ ನೀರು, ನೀರಿನಲ್ಲಿ ಆಂಟಿ ಆಕ್ಸಿಡೆಂಟ್ ಇರಬೇಕು, ಅದು ಸಿಗ್ತಾ ಇಲ್ಲ. ಫಿಲ್ಟರ್ ವಾಟರ್ ಅಂತ ಹೇಳಿ ಕುಡಿತೀವಿ, ಅದು ಶುದ್ಧವಾಗಿರ್ತದ, ಆದ್ರೆ ಆರೋಗ್ಯಕರವಾಗಿರುವುದಿಲ್ಲ ಅನ್ನುವಂಥ ಮಾತನ್ನ ಹೇಳಿಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅದ್ರೊಳಗ ಆಂಟಿ ಆಕ್ಸಿಡೆಂಟ್ ಇರಂಗಿಲ್ಲ ಮತ್ತು ಮಿನರಲ್ಸ್ ಇರಂಗಿಲ್ಲ. ಅಂದ್ರೆ ನೀರಿನಲ್ಲಿ ಇರಬೇಕಾದಂತಹ ಜೀವಸತ್ವಗಳು ನಮಗ ದೊರಕ್ತಾ ಇಲ್ಲ. ಹೀಗಾಗಿ ಆರೋಗ್ಯ ನಮ್ದು ಕೆಡ್ತಾ ಇದೆ. ಇನ್ನೊಂದು ಮುಖ್ಯವಾದ ವಿಷಯ, ಆಮ್ಲಜನಕ ನಮಗೆ ಸರಿಯಾಗಿ ದೊರಕ್ತಾ ಇಲ್ಲ. ವೆಹಿಕಲ್ಗಳು, ವಾಹನಗಳು ಸಿಕ್ಕಾಪಟ್ಟಿ ಆಗಿಬಿಟ್ಟಾವು. ಇಂಗಾಲ ಡೈಆಕ್ಸೈಡ್ ಪ್ರಭಾವ ಹೆಚ್ಚಿಗೆ ಆಗಿದೆ. ಆಮ್ಲಜನಕ ನಮಗೆ ಸರಿಯಾಗಿ ದೊರಕ್ತಾ ಇಲ್ಲ. ಅಂದ್ರ ಆರೋಗ್ಯಕರವಾದಂತಹ ಆಹಾರ, ಆರೋಗ್ಯಕರವಾದಂತಹ ನೀರು, ಆರೋಗ್ಯಕರವಾದಂತಹ ಸಫಿಸಿಯೆಂಟ್ ಆಮ್ಲಜನಕ, ಇವು ಮೂರು ಸರಿಯಾಗಿ ದೊರಕಿದ್ರ ನಮ್ಮ ಆರೋಗ್ಯ ಚೆನ್ನಾಗಿರ್ತದ. ನೋಡ್ರಿ, ಈಗ ಒಂದ್ ಐವತ್ತು, ಅರವತ್ತು, ಎಪ್ಪತ್ತು ವರ್ಷಗಳ ಹಿಂದಿನ ಜನ, ನಮ್ಮ ಹಿರಿಯರು ಎಷ್ಟೊಂದು ಆರೋಗ್ಯಕರವಾಗಿದ್ರು. ಅವರಿಗೆ ಕಿಡ್ನಿ ಪ್ರಾಬ್ಲಮ್ ಅಂದ್ರೆ ಏನ್ ಗೊತ್ತಿರ್ಲಿಲ್ಲ, ಶುಗರ್ ಅಂದ್ರೆ ಏನ್ ಗೊತ್ತಿರ್ಲಿಲ್ಲ, ಬಿ ಪಿ ಅಂದ್ರೆ ಏನ್ ಗೊತ್ತಿರ್ಲಿಲ್ಲ, ಥೈರಾಯ್ಡ್ ಅಂದ್ರೆ ಏನ್ ಗೊತ್ತಿರ್ಲಿಲ್ಲ, ಕ್ಯಾನ್ಸರ್ ಕೂಡ ಗೊತ್ತಿರ್ಲಿಲ್ಲ.
ಇವತ್ತಿನ ದಿವಸ ಈ ಪರಿಸ್ಥಿತಿಗೆ ಹತ್ತು ಹಲವಾರು ಕಾರಣಗಳದಾವು. ನಾನು ಡೇ ಬೈ ಡೇ ಒಂದೊಂದೇ ಕಾರಣವನ್ನ ಸವಿವರವಾಗಿ ಹೇಳ್ತಾ ಹೋಗ್ತೀನಿ. ದಯವಿಟ್ಟು ದಯವಿಟ್ಟು ನಮ್ಮ ಈ ಯೂಟ್ಯೂಬ್ ಚಾನೆಲ್ ಅನ್ನ ನೋಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ, ನಮಗ್ ಸಪೋರ್ಟ್ ಮಾಡ್ರಿ. ನಾವು ನೀವು ಸೇರಿ ಆರೋಗ್ಯ ಕ್ರಾಂತಿಯನ್ನ ಮಾಡೋಣ, ಮನೆಯಲ್ಲೇ ಕುಳಿತು ನಮ್ಮ ಆರೋಗ್ಯವನ್ನು ಸರಿ ಮಾಡ್ಕೊಳ್ಳೋಣ ಅನ್ನುವಂತ ಮಾತನ್ನ ಹೇಳ್ತೀನಿ. ನಾನು ನಮ್ಮ ಈ ಡಿಎಕ್ಷನ್ ಟೀ ಬಗ್ಗೆ ಮೊನ್ನೆ ಒಂದಷ್ಟು ವಿವರಣೆಯನ್ನು ಕೊಟ್ಟಿದ್ದೆ. ಇದು ಅತ್ಯಂತ ಪರಿಶುದ್ಧವಾದಂತಹ ಟೀ. ನಿಮಗ ಇವತ್ತಿನ ದಿವಸ ಮಾರ್ಕೆಟ್ನೊಳಗ ಪರಿಶುದ್ಧವಾದ ಟೀ ಸಿಗುದು ಬಹಳ ಅಪರೂಪ. ಯಾಕಂದ್ರ ಈ ಪರಿಶುದ್ಧವಾದ ಟೀ ಒಂದು ಕೆಜಿಗೆ ಕನಿಷ್ಠ ಅಂದ್ರೆ ಎರಡ್ ಸಾವಿರ, ಆ ಎರಡ್ ಸಾವಿರಗಿಂತಲೂ ಮೇಲೇನೆ ಇದೆ. ಆಸಾಮ್ದೊಳಗ ಒಂದು ಲಕ್ಷ ರೂಪಾಯಿ ಒಂದು ಕೆಜಿ ಟೀ ಸಿಗ್ತದ. ನಮ್ಮ ಇಂಡಿಯಾದೊಳಗ ಹೈಯೆಸ್ಟ್ ರೇಟ್ ಇದು. ಒಂದು ಲಕ್ಷ ರೂಪಾಯಿಗೆ ಒಂದ್ ಕೆಜಿ ಟೀ ಸಿಗ್ತದ ಆಸಾಮ್ದೊಳಗ. ಇನ್ನ ಚೀನಾದೊಳಗ ಉಯಿ ಅನ್ನುವಂತ ಪರ್ವತದೊಳಗ ಉಲಾಂಗ್ ಟೀ ಅಂತ ಬೆಳಿತಾರ. ಆ ಉಲಾಂಗ್ ಟೀ ಬೆಲೆ ಒಂದು ಕೆಜಿಗೆ ಹತ್ತು ಕೋಟಿ ರೂಪಾಯಿ. ನಮ್ಮ ಈ ಡಿಎಕ್ಷನ್ ಟೀ ಆರೋಗ್ಯಕ್ಕೆ ಬಹಳ ಉಪಯುಕ್ತವಾಗಿದೆ. ಮತ್ತೆ ಇದ್ರೊಳಗ ಗ್ಯಾನೋಡೆರ್ಮಾ ಲುಸಿಡಿಯಂ ಅನ್ನುವಂತಹ ಈ ಅದ್ಭುತವಾದಂತಹ ಹರ್ಬ್ ಅದ್ರಾಗದ. This is called king of herb, Ganoderma lucidum. ನೀವು ಗ್ಯಾನೋಡೆರ್ಮಾ ಲುಸಿಡಿಯಂ ಅಂತ ತಿಳ್ಕೊಂಡು ಯೂಟ್ಯೂಬ್ನಾಗ ಟೈಪ್ ಮಾಡಿದ್ರಿ ಅಂದ್ರೆ ಇದ್ರ ಬಗ್ಗೆ ಸವಿವರವಾದ ಮಾಹಿತಿ ಸಿಗ್ತದೆ. ಇದ್ರೊಳಗೆ ನಾಲ್ಕು ನೂರು ಔಷಧೀಯ ಗುಣಗಳದಾವು. ನಮ್ಮ ಆರೋಗ್ಯವನ್ನು ಸರಿ ಮಾಡ್ಲಿಕ್ಕೆ ಬಹಳ ಉಪಯುಕ್ತವಾಗಿದೆ. ನಮ್ಮ ಟೀ ಒಳಗ ಗ್ಯಾನೋಡರ್ಮಾ ಮಿಕ್ಸ್ ಇರುವುದರಿಂದ ನಮ್ಮ ಟೀ ನಮ್ಮ ಆರೋಗ್ಯವನ್ನ ಸರಿ ಮಾಡ್ತಾ ಹೋಗ್ತದೆ. ನಮ್ಮ ದೇಹದಲ್ಲಿರ್ತಕ್ಕಂತಹ ಟಾಕ್ಸಿನ್ ಅನ್ನ, ಅಂದ್ರೆ ವಿಷವಸ್ತುಗಳನ್ನ ನಿಧಾನವಾಗಿ ಹೊರಗೆ ಹಾಕ್ತದೆ. ಅದಕ್ಕೆ ದಯವಿಟ್ಟು ತಾವು ಇದರ ಕಡೆ ಗಮನವನ್ನು ಕೊಡಬೇಕು ಅನ್ನೋದು ನನ್ನ ವಿನಂತಿ. ಏನ್ರಿ, ಈ ಚಹಾವು ಕೆಮೇಲಿಯಾ ಸಿನೆನ್ಸಿಸ್ ಅನ್ನುವಂತಹ ಚಹಾ ಸಸ್ಯದ ಸಂಸ್ಕರಿಸಿದ ಎಲೆಗಳಿಂದ ತಯಾರಿಸಲ್ಪಟ್ಟದ. ಅದಕ್ಕೆ ಈ ಟೀ ಬಹಳ ಆರೋಗ್ಯದ ಮೇಲೆ ಒಳ್ಳೆಯ ಪ್ರಭಾವವನ್ನು ಬೀರ್ತದೆ. ಈ ಚಹಾದಲ್ಲಿ ಪಾಲಿಪೆನಾಲ್ಗಳು, ಜಾಡಿನ ಅಂಶಗಳು ಮತ್ತು ವಿಟಮಿನ್ಗಳು ಹೇರಳವಾಗಿ ಸಿಗ್ತಾವೆ ಇದ್ರಾಗ. ಆಮೇಲೆ ಈ ಚಹಾವನ್ನು ಕುಡಿಯುವುದರಿಂದ ನಮ್ಮ ಉಲ್ಲಾಸ ಉಲ್ಲಾಸ ಅನ್ನೋದೇನದಲ್ಲ ಅದು ಚೆನ್ನಾಗಿ ಒದಗಿ ಬರ್ತದ, ನಮಗೆ ಸಿಗ್ತದ. ಇನ್ನ ಒತ್ತಡವನ್ನ ನಿವಾರಿಸ್ಲಿಕ್ಕೆ ಸಹಾಯ ಮಾಡ್ತದೆ. ಇವತ್ತಿನ ದಿವಸ ನೋಡ್ರಿ, ಎಲ್ರಿಗೂ ಸ್ಟ್ರೆಸ್, ಒತ್ತಡ.
I T company ಒಳಗೆ ಕೆಲಸ ಮಾಡುವವರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ನು, ಸ್ಟ್ರೆಸ್, ಸರಿಯಾಗಿ ನಿದ್ರೆ ಬರಲ್ಲ ಅವರಿಗೆ, ಸ್ಟ್ರೆಸ್ ಹೆಚ್ಚಾಗಿ. ಅವರು ಈ ಟೀಯನ್ನ ರೆಗ್ಯುಲರ್ ಆಗಿ ಕುಡಿದ್ರಂದ್ರ, ಮತ್ತೆ ಟೀ ನಮಗ ಕುಡಿಲಿಕ್ಕೆ ಆಗಲ್ಲ, ನಮಗ ಟೀ ಕುಡಿಯೋ ಹ್ಯಾಬಿಟ್ ಇಲ್ಲ ಅಂತಂದ್ರ ಕಾಫಿ ಕೂಡ ಸಿಗುತ್ತೆ ನಮ್ಮಲ್ಲಿ. ಬಹಳ ಅದ್ಭುತವಾದಂತ ಇನ್ಸ್ಟಂಟ್ ಕಾಫಿ ಸಿಗುತ್ತೆ. ಅದ್ರೊಳಗೂ ಕೂಡ ಈ ಗ್ಯಾನೋಡರ್ಮಾ ಲುಸಿಡಿಯಂ ಎಕ್ಸ್ಟ್ರಾಕ್ಟ್ ಇರ್ತದೆ, ಅದನ್ನು ಕುಡಿಬಹುದು, ಅದು ಕೂಡ ಸಿಗುತ್ತೆ ನಮ್ಮಲ್ಲಿ. ಆಮೇಲೆ ಶಕ್ತಿ ಮತ್ತು ಕ್ಷೇಮವನ್ನ ಇದು ಉತ್ತೇಜಿಸುತ್ತ. ಆಮೇಲೆ ಪ್ರತಿರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸ್ತದೆ, ಅಂದ್ರೆ ರೋಗ ನಿರೋಧಕ ಶಕ್ತಿ ಇದರಲ್ಲಿ ಹೆಚ್ಚಿಗೆ ಅದ. ಆಮೇಲೆ ಇದು ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕವಾಗಿದೆ, ಬಹಳ ಉಪಯುಕ್ತದ. ಆಮೇಲೆ ಇನ್ನು ಈ ಗ್ಯಾನೋಡರ್ಮಾ ಅಂತ ಹೇಳಿದ್ನಲ್ಲ ನಿಮ್ಗ, ಇದರಿಂದ ನಮಗೇನ್ ಲಾಭಪ್ಪ ಅಂತ ಕೇಳಿದ್ರ ಪ್ರತಿರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ, ಅಂದ್ರ ರೋಗ ನಿರೋಧಕ ಶಕ್ತಿಯನ್ನ ವೃದ್ಧಿ ಮಾಡ್ತದ, ನಿರ್ವಿಷೀಕರಣಕ್ಕೆ ಸಹಾಯ ಮಾಡ್ತದ. ಅಂದ್ರೆ ಟಾಕ್ಸಿನ್ಗಳಲ್ಲಿರ್ತಕ್ಕ ಟಾಕ್ಸಿನ್ಗಳಂತ ಏನ್ ಅದಾವಲ್ಲ, ನಮ್ಮ ಸೆಲ್ಲುಗಳಲ್ಲಿರ್ತಕ್ಕಂಥ ಟಾಕ್ಸಿನ್ಗಳನ್ನ ನಿಧಾನವಾಗಿ ಹೊರಗಾಕ್ತದೆ. ಆಮೇಲೆ ಇಡೀ ನಮ್ಮ ದೇಹ ಆ ವಿಷಯುಕ್ತವಾದಂತಹ ಪದಾರ್ಥಗಳಿಂದ ಏನ್ ಕೂಡಿದ ಅದನ್ನೆಲ್ಲ ನಿಧಾನವಾಗಿ ಹೊರಗೆ ಹಾಕೋದ್ರಿಂದ ನಮ್ಮ ದೇಹ ಆರೋಗ್ಯಕರ ಆಗ್ತದೆ. ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳಲು ಬೆಂಬಲಿಸುತ್ತದೆ. ನಿಮಗೆ ಈಗಾಗಲೇ ಹೇಳಿದೆ ನಾನು, ಏನಂದ್ರ ನಮ್ಮ ದೇಹದ ಸಮತೋಲನ ಇಲ್ಲದೆ ಇರುವುದಕ್ಕ B P, sugar, thyroid, etcetera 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 ಕಾಯಿಲೆಗಳು ಬರ್ಲಾಕತ್ತಾವ. ಅವು ಯಾವ ಕಾಯಿಲೆ ಅಲ್ಲ. ಕಾಯಿಲೆ ಆಗಿದ್ರ ಅವಕ್ಕ ಡಿಸೀಸ್ ನಾವೇನಾದ್ರೂ ಔಷಧಿಯನ್ನು ತಗೊಂಡಾಗ, ಮೆಡಿಸಿನ್ ತಗೊಂಡಾಗ ಅದು ಆರಾಮ ಆಗ್ಬೇಕಾಗಿತ್ತು. ಆರಾಮ ಆಗ್ತಾ ಇಲ್ಲ ಅಂದ್ರೆ ಅವು ಕಾಯಿಲೆ ಅಲ್ಲ, imbalance of the body, disorder of the body ಅಂತ ಹೇಳ್ಬೋದು. ಆ ಡಿಸ್ಆರ್ಡರ್ ಅನ್ನು ಕೂಡ ಸರಿ ಮಾಡುವಂತ ಶಕ್ತಿ ನಮ್ಮ ಈ ಗ್ಯಾನೋಡರ್ಮಾ ಮತ್ತು ಟೀಗದ ಅನ್ನುವಂತ ಮಾತನ್ನ ಹೇಳಿಕ್ಕೆ ಇಷ್ಟಪಡ್ತೀನಿ. ಈ ಟೀಯನ್ನ ನೀವು ಪ್ರತಿನಿತ್ಯ ಅರ್ಧ ಲೀಟರ್ದಿಂದ ಮೂರ್ ಲೀಟರ್ ತನಕ ಆರಾಮ್ ಸರಿ ಕುಡಿಬಹುದು. ಹೆಚ್ಚು ಹೆಚ್ಚು ಕುಡ್ದಂಗ್ ಕುಡ್ದಂಗ ನಿಮ್ಮ ದೇಹದ ತೂಕ ಕಂಟ್ರೋಲಿಗೆ ಬರ್ತದೆ, ನಿಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ ನಿಧಾನವಾಗಿ ಹೊರಗೆ ಹೋಗ್ತದೆ, ನೀವು ಹೆಲ್ದಿ ಆಗ್ತೀರಿ, ರೋಗ ಮುಕ್ತರಾಗ್ತೀರಿ ಅನ್ನುವಂತಹ ಮಾತನ್ನ ಹೇಳ್ತೀನಿ. ಮತ್ತೆ ನಮಗೆ ಯಾವ್ದು ಕಾಯಿಲೆ ಇಲ್ರಿ, ನಾವು ಆರಾಮದೀವಿ, ನಾವ್ಯಾಕೆ ತಗೋಬೇಕಂದ್ರ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆಗಳು ಬರಬಾರ್ದು, ನೀವು ಆರೋಗ್ಯಕರವಾಗಿರ್ಬೇಕು ಅನ್ನೋ ಇಚ್ಛಾ ಇದ್ರೆ ದಯವಿಟ್ಟು ನಮ್ಮ ಈ ಟೀಯನ್ನ ಕುಡೀರಿ. ಮತ್ತು ನಮ್ಮ ಇತರೆ ಪ್ರಾಡಕ್ಟ್ಗಳದಾವು, ಅವುಗಳ ಬಗ್ಗೆ ಕೂಡ ಸವಿವರವಾದ ಮಾಹಿತಿಯನ್ನ ನಾನು ಮುಂದಿನ ದಿನಮಾನಗಳಲ್ಲಿ ಕೊಡ್ತೀನಿ. ಈ ಟೀಯನ್ನ ನಾವು ಯಾವ ರೀತಿ ತಯಾರು ಮಾಡ್ಬೇಕು, ನಾನ್ ನಿಮಗ ಮೊದಲೇ ಹೇಳಿದ್ದೀನಿ ಹಿಂದಿನ ವಿಡಿಯೋದಲ್ಲಿ, ನಾವು ಸಕ್ಕರೆ ಮತ್ತು ಹಾಲು ಹಾಕದೆ ಚಹಾ ಕುಡಿಬೇಕು. ಅದನ್ನ ಹಾಕುದ್ರಿಂದ ಅದು ಅಸಿಡಿಕ್ ಆಗ್ತಾ ಇದೆ. ಜೊತೆಗೆ ಮಾರ್ಕೆಟ್ ನಲ್ಲಿ ಸಿಗ್ತಕ್ಕಂತ tea powder hundred percentage pure ಆಗಿರಲ್ಲ. ಇದರಲ್ಲಿ ಹಂಡ್ರೆಡ್ ಪರ್ಸೆಂಟೇಜ್ ಪ್ಯೂರ್ ಟೀ ಇದೆ ಮತ್ತು ಈ ಗ್ಯಾನೋಡರ್ಮಾದ ಎಕ್ಸ್ಟ್ರಾಕ್ಟ್ ಇದೆ.
ಅದಕ್ಕೋಸ್ಕರ ಇದನ್ನ ಮಾಡುವ ವಿಧಾನ ಹೇಗಪ್ಪ ಅಂತ ಕೇಳಿದ್ರೆ, ನೀವು ಒಂದ್ ಲೀಟರ್ ನೀರನ್ನ ಅಂದ್ರೆ ಇಬ್ರು ಕುಡಿತಿದ್ರಿ ಅಂದ್ರ, ಒಬ್ರ ಕುಡಿತಿದ್ರಿ ಅಂದ್ರೆ ಅರ್ಧ ಲೀಟರ್ ನೀರನ್ನ ಕಳ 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 ಕುದಿಸ್ಲಿಕ್ಕೆ ಇಡಬೇಕು. ಕಳ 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 ಕುದ್ದ ಮೇಲೆ ಅರ್ಧ ಲೀಟರ್ ನೀರಿಗೆ ಅರ್ಧ ಟೀ ಸ್ಪೂನ್ ಚಹಾ ಪುಡಿ ಹಾಕ್ಬೇಕು. ಅರ್ಧ ಟೀ ಸ್ಪೂನ್ ಸಾಕು. ಇನ್ನು ನಿಮಗೆ ಇನ್ನೊಂಚೂರು ಸ್ಟ್ರಾಂಗ್ ಬೇಕಪ್ಪ ಅಂದ್ರೆ ಇನ್ನೊಂದು ಗಿರ್ದ ಟೀ ಸ್ಪೂನ್ ಅದಕ್ಕೆ ಹಾಕೋಬಹುದು. ಅದನ್ನ ಮುಚ್ಚಿಡ್ಬೇಕು. ಅಂದ್ರೆ ನೀರ್ ಕಳ ಕಳ ಕುದ್ ಕೂಡ್ಲೆ ಗ್ಯಾಸ್ ಬಂದ್ ಮಾಡ್ಬೇಕು, ಅಂದ್ರೆ ಫೈರ್ ಆರಿಸ್ಬೇಕು. ಇದಕ್ಕ ಅರ್ಧ ಲೀಟರ್ ನೀರ್ ಇತ್ತಪ್ಪ ಅಂದ್ರೆ ಅರ್ಧ ಚಮಚೆ, ಒಂದ್ ಲೀಟರ್ ನೀರ್ ನೀವು ಕುದಿಲಿಕ್ಕೆ ಇಟ್ಟಿದ್ರಿ ಅಂದ್ರೆ ಒಂದ್ ಟೀ ಸ್ಪೂನ್ ಟೀ ಅದಕ್ಕೆ ಹಾಕ್ಬೇಕು. ಏನೋ ಅಕಸ್ಮಾತ್ ನಿಮಗೆ ಇನ್ನೊಂಚೂರು ಸ್ಟ್ರಾಂಗ್ ಬೇಕಪ್ಪ ಅಂದ್ರೆ ಇನ್ನೊಂದ್ ಅರ್ಧ ಟೀ ಸ್ಪೂನ್ ಅದಕ್ಕ ಹಾಕಿ ಕುಡಿಬಹುದು. ಅದನ್ನ ಹಾಕಿದ ಮೇಲೆ ಒಂದ್ ಐದು ನಿಮಿಷ ಮುಚ್ಚಿಡ್ಬೇಕು. ಆಮೇಲೆ ಅದಕ್ಕೊಂದ್ ಸ್ವಲ್ಪ ನಿಮಗೆ ಸಿಹಿ ಬೇಕಪ್ಪ ಅಂದ್ರೆ ಕುಡಿಲಿಕ್ಕೆ ಒಂಚೂರು ಒಗರಾಗ್ತದೆ. ನಮಗ ಸಿಹಿ ಬೇಕಪ್ಪ ಅಂದ್ರೆ ಸಾವಯವ ಬೆಲ್ಲದ ಪುಡಿ ಸಿಗ್ತದ, ಅದನ್ನ ಅದಕ್ಕೊಂಚೂರು ಹಾಕೋಬಹುದು ಟೇಸ್ಟಿಗೋಸ್ಕರ. ಆಮೇಲೆ ಒಂದಷ್ಟು ಲಿಂಬೆಯನ್ನು ಹಿಂಡ್ಕೋಬೇಕು. ಅದಕ್ಕೆ ಒಂದ್ ಅರ್ಧ ಲಿಂಬೆಯನ್ನು ಹಿಂಡ್ಬೋದು ಅಥವಾ ಗಿರ್ದ ಲಿಂಬೆಯನ್ನು ಹಿಂಡ್ಬೋದು. ಲಿಂಬೆಯನ್ನು ಬಹಳ ದೊಡ್ಡದಿದ್ರೆ ಗಿರ್ದ ಲಿಂಬೆಯನ್ನು ಅದಕ್ಕ ಹಿಂಡಿ ನೀವು ಅದನ್ನ ಕುಡಿಬೇಕು. ಅಕಸ್ಮಾತ್ ಅದು ಉಳಿತಪ್ಪ ನಿಮಗ ಅಂತಂದ್ರ ಹಾಗೆ ಮುಚ್ಚಿಟ್ಟು ಅದನ್ನ ಆಮೇಲೆ ಮತ್ತೆ ಅರ್ಧ ಗಂಟೆ ಒಂದ್ ಗಂಟೆ ಆದ್ಮೇಲೆ ಕುಡಿಬಹುದು. ಬಟ್ ಅವಾಗ ಅದನ್ನ ಪುನಃ ಕಾಶಿ ಕುಡಿಬಾರ್ದು, ಆರಿದ್ದನ್ನೇ ಕುಡಿಬೇಕು. ಹಾಗೆ ಈ ವಿಧಾನವನ್ನ ನೀವು ಬಳಸಿದ್ದೇ ಆದ್ರೆ ಮೂರು ತಿಂಗಳದೊಳಗೆ ನಿಮಗೆ ಒಳ್ಳೆ ರಿಸಲ್ಟ್ ಬರ್ತದೆ, ಒಳ್ಳೆ ರಿಸಲ್ಟ್ ಬರ್ತದೆ. ನಿಮ್ಮ ಪಿತ್ತ ಕಂಟ್ರೋಲಿಗೆ ಬರ್ತದೆ. ಆಮೇಲೆ ನಿಮ್ಮಲ್ಲಿರ್ತಕ್ಕಂತ ಸಣ್ಣ ಪುಟ್ಟ ಕಾಯಿಲೆಗಳು ನಿಧಾನವಾಗಿ ವಾಸಿ ಆಗ್ತಾವು. ನಿಮ್ಮ ಸಮಸ್ಯೆಗಳು ಕಂಟ್ರೋಲಿಗೆ ಬರ್ತಾವು. ನಿಮಗ ಹಸಿವು ಸರಿಯಾಗಿ ಆಗ್ಲಿಕ್ಕೆ ಆಗ್ತದೆ. ಆಮೇಲೆ ನಿಮಗ ಕೆಲಸ ಮಾಡ್ಲಿಕ್ಕೆ ಹುರುಪ್ ಬರ್ತದೆ, ಇಂಟ್ರೆಸ್ಟ್ ಬರ್ತದೆ. ಅದಕ್ಕೋಸ್ಕರ ನಮ್ಮ ಈ ಟೀಯನ್ನ ತಾವು ದಯವಿಟ್ಟು ಸೇವಿಸಬೇಕು. ಈ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಏನಾದ್ರೂ ಬೇಕಾಗಿದ್ರೆ ತಾವು ನಮಗ ಫೋನ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು, ಅಥವಾ ನಮ್ಮ ಕಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯವನ್ನು ಹಾಕ್ಬೋದು. ನಾವು ನೀವು ಸೇರಿ ಆರೋಗ್ಯ ಕ್ರಾಂತಿಯನ್ನು ಮಾಡೋಣ, ನಾವು ಆರೋಗ್ಯವಾಗಿರೋಣ ಹಾಗೂ ಇನ್ನೊಬ್ಬರನ್ನು ಆರೋಗ್ಯವಾಗಿಡೋಣ ಅನ್ನುವಂತಹ ಮಾತನ್ನ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ sir. Thank you sir, thank you very much. ದಯವಿಟ್ಟು ನಮಗೆ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನೀವಾಗಿದ್ರಪ್ಪ ಅಂದ್ರೆ ಬೇರೆದವ್ರಿಗೆ ಆಗ್ಲಿಕ್ಕೆ ಹೇಳ್ರಿ, ನಮಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಬಾಕ್ಸ್ ನೊಳಗೆ ತಮ್ಮ ಅಭಿಪ್ರಾಯ ಹಾಕ್ರಿ ಅಂತ ಹೇಳ್ತಾ ನಾನು ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸರ್. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thank you.